ಕೊಡಗು ಜಿಲ್ಲಾ ಪೊಲೀಸ್ ವತಿಯಿಂದ ಪ್ರಕೃತಿ ವಿಕೋಪ ನಿರ್ವಹಣೆ ಸಂಬಂಧ ಸ್ಥಳೀಯ ಆಡಳಿತ, ವಿವಿಧ ಸಂಘ ಸಂಸ್ಥೆಗಳು ಸೇರಿದಂತೆ ಸ್ವಯಂ ಸೇವಕರ ಸಭೆಯು ಮಡಿಕೇರಿಯ ಮೈತ್ರಿ ಸಭಾಂಗಣದಲ್ಲಿ ನಡೆಯಿತು. ಈ ಹಿಂದೆ ಸಂಭವಿಸಿದ ಪ್ರಾಕೃತಿಕ ವಿಕೋಪದ ಅನುಭವ ಹಾಗೂ ಪ್ರಸ್ತುತ ಇರುವ ಸಮಸ್ಯೆಗಳ ಬಗ್ಗೆ ಸ್ವಯಂ ಸೇವಕರು ಅಧಿಕಾರಿಗಳ ಗಮನಕ್ಕೆ ತಂದರು. ಮಡಿಕೇರಿ ನಗರಸಭೆ ವ್ಯಾಪ್ತಿಯಲ್ಲಿ ಅಪಾಯದಂಚಿನಲ್ಲಿದ್ದ ಮನೆಗಳನ್ನು ಖಾಲಿ ಮಾಡಿ ಬೇರೆಡೆ ಮನೆ ನಿರ್ಮಾಣ ಮಾಡಿಕೊಟ್ಟರೂ ಮತ್ತೆ ಇಲ್ಲಿ ಬಂದು ವಾಸಿಸುವವರು ಇದ್ದಾರೆ. ಅಂತಹವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮಾಜಿ ನಗರಸಭಾ ಸದಸ್ಯ ಉನ್ನಿಕೃಷ್ಣ ಆಗ್ರಹಿಸಿದರು. ಇದಕ್ಕೆ ಧ್ವನಿಗೂಡಿಸಿದ ಸಮಾಜ ಸೇವಕ ಖಲೀಲ್, ಬೀಳುವ ಹಂತದಲ್ಲಿರುವ ಮನೆಗಳನ್ನು ಖಾಲಿ ಮಾಡಿಸಬೇಕೆಂದು ಹೇಳಿದರು. ಅಪಾಯದಂಚಿನಲ್ಲಿರುವ ಮನೆಗಳನ್ನು ಖಾಲಿ ಮಾಡುವಂತೆ ಸಾಕಷ್ಟು ಬಾರಿ ನೋಟಿಸ್ ಕೊಟ್ಟಾಗಿದೆ, ಆದರೂ ಅಲ್ಲೇ ವಾಸವಿದ್ದಾರೆ. ನಗರಸಭೆಯಿಂದ ಮನೆಗಳ ತೆರವು ಕಾರ್ಯಾಚರಣೆ ನಡೆಯಲಿದ್ದು, ಪೊಲೀಸ್ ಇಲಾಖೆ ಸಹಕರಿಸಬೇಕೆಂದು ನಗರಸಭೆ ಸದಸ್ಯ ಅರುಣ್ ಶೆಟ್ಟಿ ಕೋರಿದರು.
ಆ, ಈ ಅಧಿಕೃತದಲ್ಲಿ ಆದಾಗ ಸುಮಾರು ಮಡಿಕೇರಿ ನಗರದ ಮಂಗಳಾದೇವಿ ನಗರ, ಚಾಮುಂಡೇಶ್ವರಿ ನಗರ, ಇಂದಿರಾನಗರ ಇವ್ರನ್ನೆಲ್ಲ ಅಲ್ಲಿಂದ ತೆರವುಗೊಳಿಸಿ ಅವರಿಗೆ ಮನೆ ಬೇರೆ ಕೊಟ್ಟಿದ್ದಾರೆ. ಇವತ್ತು ಅದೇ ಮನೆಗಳಲ್ಲಿ ವಾಸವಾಗಿದ್ದಾರೆ. ಅದನ್ನ ಸೀರಿಯಸ್ ಆಗಿ, ಸ್ಟ್ರಿಕ್ಟ್ ಆಗಿ ಅದನ್ನ ಬಿಡಿಸಿ, ಆ ಮನೆ ತೆರವುಗೊಳಿಸಿ ಅಲ್ಲಿಂದ ಖಾಲಿ ಮಾಡಿಸಬೇಕು ಅಂತ ವಿನಂತಿ. ನಾಳೆ ದಿನ ಇದೇ ನಡೀತದೆ, ಇದೇ ವಾಪಸ್ ಶುರು ಆಗ್ತದೆ.
ಸರ್, ನಿನ್ನೆ ಒಂದು ಗಣಪತಿ ಬೀದಿ ಒಂದು ಮನೆ ಬಿದ್ದಿದೆ, ಗೋಡೆ ಕಂಪ್ಲೀಟ್ ಜರಿದು ಬಿದ್ದೋಗಿದೆ. ಅವ್ರ ಹೆಸರು ಹೇಳಿದ್ರೆ ಸರಿಯಾಗಲ್ಲ. ಅಲ್ಲಿ ಫ್ಲೆಕ್ಸ್ ಕಟ್ಟಿದ್ವಿ, ಮುನ್ಸಿಪಾಲಿಟಿಯಿಂದ ಪ್ಲಾಸ್ಟಿಕ್ ಲೇಟಾಗಿ ಬಂತು. ರಾತ್ರಿ ಹನ್ನೆರಡು ಗಂಟೆ ಪ್ಲಾಸ್ಟಿಕ್ ಬಂತು. ಅದು ಎಮ್ ಎಲ್ ಎ ಯಾರೋ ಫೋನ್ ಮಾಡಿಸಿದ್ರು, ಫೋನ್ ಮಾಡಿದ್ಮೇಲೆ ಪ್ಲಾಸ್ಟಿಕ್ ಬಂತು. ನಗರಸಭೆಯಿಂದ ತುಂಬಾ ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಪ್ಲಾಸ್ಟಿಕ್ಗಳು ಕೊಡೋದಿಲ್ಲ, ಲೇಟಾಗಿ ಕೊಡ್ತಾರೆ. ಬಿದ್ದಾದ್ಮೇಲೆ ಕೊಟ್ಟು ಪ್ರಯೋಜನ ಇಲ್ಲ ಅಂತ. ಎರಡನೇದು, ಆ ಮನೆ ಖಾಲಿ ಮಾಡ್ಲಿಕ್ಕೆ ಒಂದು ನಾವಲ್ಲಿ ಹೇಳಿದ್ವಿ, ಎಮ್ ಎಲ್ ಎ ಅಲ್ಲಿ ವಿಸಿಟ್ ಮಾಡಿದ್ರು, ಆಗ್ಲೂ ಹೇಳಿದ್ವಿ ಆಗ್ಲೂ ಹೇಳಿದ್ವಿ ನಾವು ಅಲ್ಲಿ ಆ, ಮನೆನ ಒಂದು ಖಾಲಿ ಮಾಡಿಸಿ ಅಂತೇಳಿ. ಯಾಕೆಂದ್ರೆ ಬೀಳುತ್ತೆ ಹಂಡ್ರೆಡ್ ಪರ್ಸೆಂಟ್. ಮನೇಲಿ ಆ, ಎಂಟರಿಂದ ಒಂಬತ್ತು ಜನ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ನಗರಸಭೆಗೂ ಅಧ್ಯಕ್ಷರ ಹತ್ರ ಹೇಳಿದ್ದೀನಿ, ನಗರಸಭೆ ಕಮಿಷನರಿಗೂ ಆ, ವಿಷಯ ಮುಟ್ಟಿಸಿದೀವಿ, ಒಂದ್ಸತಿ ಖಾಲಿ ಮಾಡಿಸಿ ಅಂತೇಳಿ. ಅಲ್ಲಿ ಖಾಲಿ ಮಾಡಿಸ್ಲಿಕ್ಕೆ ರೆಡಿ ಇಲ್ಲ. ಎಲ್ಲಿ ಬಿದ್ದು ಅನಾಹುತ ಆದ್ಮೇಲೆ ಎಲ್ಲ ಸೇರಿ ಗೋತ್ ಅಳ್ಕೊಂಡು ಅಲ್ಲಿ ಪ್ರಯೋಜನ ಇಲ್ಲ ಅಂತ ಒಂದು ಅಲ್ಲಿ ಸೀರಿಯಸ್ ಆಗಿ ತೊಗೊಂಡು ಅದನ್ನು ಮನೆ ಖಾಲಿ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ.
ಆ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪ ಆಗಿದೆ. ಏನಂದರೆ, ಒಂದು ಮನೆ ಸಿಕ್ಕಿದವರು ಅಲ್ಲಿ ಆ ಮನೆನ ಬಿಟ್ಟು ಬಿಟ್ಟು ಅವರು ಅಲ್ಲಿ ಹೋಗ್ಬೇಕು. ಎಲ್ಲಿ ನಾವು ಮ- ಮಾದಾಪುರ ಜಂಬೂರು ಆಗಿರ್ಬೋದು, ಕಾಟಿಕೆರೆ ಆಗಿರ್ಬೋದು, ಕೇನುಡಿಗರಲ್ಲಿ ಮನೆ ಇದೆ, ಸರ್ಕಾರದ ವತಿಯಿಂದ ಕೊಟ್ಟಿರ್ತಕ್ಕಂಥ ಮನೆಗಳು ಸರ್. ಆದರೆ ಅವರು ಅನೇಕ ಬಾರಿ ನೋಟಿಸ್ ಕೊಟ್ಟರು, ಹೋಗ್ತಾ ಇಲ್ಲ. ಅದಕ್ಕೊಂದು ನೋಟಿಸ್ ಸೆವೆನ್ ಡೇಸ್ ಮುಂಚೆ ನಾವು ಮೂರು ನೋಟಿಸ್ ಕೊಟ್ಟಿದ್ದೀವಿ. ಸೊ ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ ಸರ್, ಪೊಲೀಸ್ ಇಲಾಖೆಗೆ ಒಂದು ಪತ್ರವನ್ನು ಬರೆದು ಪೊಲೀಸರ ಸಹಕಾರದೊಂದಿಗೆ ಆ ಮನೆಗಳನ್ನ ತೆರವುಗೊಳಿಸುವಂಥ ಕಾರ್ಯಕ್ರಮವನ್ನು ನಾವು ನಗರಸಭೆಯಿಂದ ಮಾಡ್ತಿದ್ದೀವಿ.
ಜಿಲ್ಲಾಧಿಕಾರಿಗಳ ಮನೆ ಮೇಲೆಯೇ ದೊಡ್ಡ ಮರವೊಂದು ಬೀಳುವ ಸ್ಥಿತಿಯಲ್ಲಿದೆ. ನಗರದ ಹಿಮವನ ಬಳಿಯೂ ಮರಗಳು ಬೀಳುವ ಹಂತದಲ್ಲಿದ್ದು, ಅರಣ್ಯ ಇಲಾಖೆಯ ಗಮನಕ್ಕೆ ತಂದರೂ ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಪ್ರಸನ್ನ ಭಟ್ ಅಸಮಾಧಾನ ಹೊರಹಾಕಿದ್ರು.
ನಲ್ಲಿ ಡಿ ಸಿ ಮನೆ ಹಿಂಭಾಗ ದೊಡ್ಡ ಮರ ಡಿ ಸಿ ಮನೆ ಮೇಲೆ ಬೀಳತ್ತೆ ಅಂತ ಫಾರೆಸ್ಟ್ ಇಲಾಖೆಯವರಿಗೆ ನಾವು ಮಾಹಿತಿ ಕೊಡ್ತಾನೆ ಇದ್ದೀವಿ. ಇಲ್ಲಿ ತನಕ ನೀವು ತೆರವುಗೊಳಿಸಿಲ್ಲ.
ಈಗ ಎಲ್ಲ ಅಲರ್ಟ್ ಆಗಿದ್ದಾರೆ ಅಂತ ಹೇಳ್ತಿದ್ದೀರಾ. ದಯವಿಟ್ಟು ಅದ್ರ ಬಗ್ಗೆ ಇಲ್ಲೇ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ, ಎಚ್ಚೆತ್ತುಕೊಳ್ಳಿ ಸರ್ ದಯವಿಟ್ಟು. ಮೋರಿ ನೀವು ಹೇಳಿದ್ರೆ ವೈವಾಸ್ ಈಗ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಾ ಸರ್. ತಾವು ಹೇಳಿದ್ದು ಹೇಳ್ತೀನಿ ಪ್ಲೀಸ್.
ಅನುಮತಿ ನಾವು ಕೊಟ್ಟದ್ದು ಮಾರ್ಚ್ ತಿಂಗಳಲ್ಲಿ ಸರ್.
ಇನ್ನೂ ಆಗಿಲ್ಲ ಸರ್.
ಮತ್ತೆ ಬ್ಲಾಕ್ ಆಗಿತ್ತು ಅಂದ್ರೆ ಕ್ಲಿಯರ್ ಮಾಡ್ತಾ ಇರಬೇಕು, ಅದನ್ನು ಫಾಲೋ ಅಪ್ ಮಾಡ್ತಾ ಇರ್ತೀವಿ.
ಫಾಲೋ ಅಪ್ ಮಾಡಿ ಸರ್ ಪ್ಲೀಸ್.
ಹಾ.
ಒಂದು ಸರ್, ಈ ಮರಗಳು ತೆರವುಗೊಳಿಸುವಂಥ ವಿಷಯದಲ್ಲಿ ಫಾರೆಸ್ಟ್ ಇಲಾಖೆಯವರು ತುಂಬ ವಿಳಂಬ ಮಾಡ್ತಾರೆ. ಮೂರು ಮರ ಇದೆ. ಒಂದು ಸೀನಿಯರ್ ಸಿಟಿಸನ್ಸ್ ಅಂತೇಳಿ ನಮ್ಮ ಹಿಮವನ ಹಿಂಭಾಗದಲ್ಲಿ ಮರ ಬಿದ್ದರೆ ಹತ್ತನ್ನೆರಡು ಮರ ಮನೆ ಮೇಲೆ ಬೀಳುತ್ತೆ, ತುಂಬ ಡೇಂಜರ್ ಇದೆ, ಅಪಾಯ ಇದೆ ಅಂತ ನಾವು ಪೊಲೀಸ್ ಸಮಿತಿಯಲ್ಲಿ ಹಾಕಿದ್ವಿ. ಅದನ್ನು ಮತ್ತು ಅಪ್ಲಿಕೇಶನ್ಸ್ ಕೊಟ್ಟಿದ್ದೀವಿ, ಟಚ್ ಮಾಡಿಲ್ಲ. ಡಿ ಸಿ ಬಂಗ್ಲೋ ಹಿಂಭಾಗ ಒಂದಿದೆ, ಹಾಕೋತೂರಲ್ಲಿ ಒಂದಿದೆ. ಆ ಮೂರು ಮರ ದಯವಿಟ್ಟು ತೆರವುಗೊಳಿಸಲೇಬೇಕು, ಸಾವು ಖಂಡಿತ ಆಗುತ್ತೆ ಅಂತ ನಾವು ಮಾಹಿತಿ ಕೊಟ್ಟಿದ್ದೀವಿ.
ಪ್ರಕೃತಿ ವಿಕೋಪ ನಿರ್ವಹಣೆಗೆ ಗ್ರಾಮ ಪಂಚಾಯಿತಿಗೆ ಸಿಗಬೇಕಿರುವ ಇಪ್ಪತ್ತೈದು ಸಾವಿರ ರೂಪಾಯಿ ಅನುದಾನ ಇನ್ನೂ ಬಂದಿಲ್ಲವೆಂದು ಸಂಪಾಜೆ ಗ್ರಾಮ ಪಂಚಾಯಿತಿ ಪಿಡಿಒ ಹೇಳಿದರು. ಪಂಚಾಯಿತಿಯಲ್ಲಿ ಹಣದ ಕೊರತೆ ಇದ್ದರೂ ಯಾವುದೇ ಸಮಸ್ಯೆ ಎದುರಾದಾಗ ತಕ್ಷಣಕ್ಕೆ ಕೆಲಸ ಮಾಡಿಸುತ್ತೇವೆ. ಆದ್ರಿಂದ ಶೀಘ್ರ ಅನುದಾನ ಒದಗಿಸಬೇಕೆಂದು ಮನವಿ ಮಾಡಿದರು.
ಕಳೆದ ಒಂದು ಟೂ ಇಯರ್ಸ್ ಇಂದ ಅಲ್ಲಿ ಅಂತ ಏನು ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಅಲ್ಲಿ ಒಂದು ಶಾಲೆ ಮೇಲೆ ಒಂದು ಬೆಟ್ಟ ಒಂದು ಕುಸಿದು, ಬರೆ ಕುಸಿದು ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು. ಬಟ್ ಈಗ ಜಾಗರೂಕತೆಯಿಂದ ಒಂದು ಸೈಡಲ್ಲಿ ಅಲ್ಲಿ ಶಾಲೆ ನಡೆಸ್ತಾ ಇದ್ದಾರೆ. ಆ, ಅದೊಂದು ಪ್ರಾಬ್ಲಮ್ ಇದೆ ಅಲ್ಲಿ. ಅದು ನಾವು ಸೇಫ್ಟಿ ಮೆಷರ್ಸ್ ಎಲ್ಲ ತಗೊಂಡಿದ್ದೇವೆ ಈಗಾಗಲೇ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಈಗಾಗಲೇ ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಡ ಟಾಸ್ಕ್ ಫೋರ್ಸ್ ಸಭೆಗಳನ್ನ ಕೂಡ ಕರೆದಿದ್ದೇವೆ. ಹಾಗೆ ಸಹಾಯವಾಣಿಗಳನ್ನ ಕೂಡ ಗ್ರಾಮ ಪಂಚಾಯತಿಯ ಒಂದು ಗ್ರಾಮವಾಣಿ ಅಂತ ಒಂದು ಗ್ರೂಪ್ ಇದೆ. ಆ ಗ್ರೂಪಲ್ಲೂ ಕೂಡ ಗ್ರಾಮ ಪಂಚಾಯತಿಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ಕಂದಾಯ ಆ, ಇಲಾಖೆಯವ್ರದ್ದು ಎಲ್ಲರದ್ದು ಒಂದು ಫೋನ್ ನಂಬರ್ಸ್ ಅನ್ನು ಕೂಡ ಅಲ್ಲಿ ಗ್ರಾಮವಾಣಿ ಅನ್ನೋ ಒಂದು ಗ್ರೂಪಲ್ಲೂ ಕೂಡ ನಾವು ಶೇರ್ ಮಾಡ್ಕೊಂಡಿದ್ದೇವೆ. ಹಾಗೆ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ನಾವು ಜೆ ಸಿ ಬಿ ಎಲ್ಲ ಗುರುತಿಸೋದು ಆಗಲಿ, ಒಂದು ಜೆ ಸಿ ಬಿ ಎಲ್ಲ ರೆಡಿ ಇಟ್ಕೊಂಡಿದ್ದೇವೆ. ಆ, ಹಾಗೂ ರೋಪ್ಸ್ ಆಗಲಿ, ಜಾಕೆಟ್ಸ್ ಆಗಲಿ, ಆಮೇಲೆ ಬೇಕಾದಂತಹ ಸಲಕರಣೆಗಳನ್ನು ಕೂಡ ನಾವು, ಅವಶ್ಯಕವಾದ ಸಲಕರಣೆಗಳನ್ನ ನಾವು ನಮ್ಮ ಟಾಸ್ಕ್ ಫೋರ್ಸ್ ಇದರಲ್ಲಿ ರೆಡಿಯಾಗಿ ಇಟ್ಕೊಂಡಿದ್ದೇವೆ. ಎನಿ ಟೈಮ್ ಎನಿ ಪ್ರಾಬ್ಲಮ್ ಆದರೂ ಕೂಡ ನಾವೆಲ್ಲ ರೆಸ್ಪಾಂಡ್ ಮಾಡ್ತೇವೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಬಳಿಕ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್, ಯಾವುದೇ ತುರ್ತು ಪರಿಸ್ಥಿತಿ ಎದುರಾದಾಗ ಅಲ್ಲಿನ ಸ್ಥಳೀಯರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇರುತ್ತದೆ. ಘಟನಾ ಸ್ಥಳದ ಸುತ್ತ ವಾಹನಗಳನ್ನು ಅಡ್ಡಗಟ್ಟಿ ನಿಲ್ಲದೆ ಆಂಬ್ಯುಲೆನ್ಸ್, ಅಗ್ನಿಶಾಮಕ, ಪೊಲೀಸ್ ವಾಹನಗಳಿಗೆ ದಾರಿ ಬಿಡಬೇಕು. ಅಪಾಯ ಸಂಭವಿಸಿದಾಗ ತಮ್ಮಿಂದ ಸಾಧ್ಯವಾಗುವ ಕೆಲಸ ಮಾತ್ರ ಮಾಡಬೇಕು. ದುಸ್ಸಾಹಸಕ್ಕೆ ಕೈಹಾಕಿ ಹೊಸದೊಂದು ಸಮಸ್ಯೆ ಸೃಷ್ಟಿಸಬಾರದು. ಅಗತ್ಯವಿದ್ದಾಗ ಪೊಲೀಸ್ ಇಲಾಖೆಯೊಂದಿಗೆ ಕೈಜೋಡಿಸಬೇಕೆಂದು ಹೇಳಿದರು.
ಅದರಲ್ಲಿ ಸ್ಟೇಷನಲ್ಲಿ ಒಂದು ಇನ್ನೂರು ಮುನ್ನೂರು ಜನ, ಗಾಡಿ ಓಡಿಸ್ಕೊಂಡು ಡ್ರೈವರ್ಸ್ ಒಂದು ಇನ್ನೂರು ಮುನ್ನೂರು ಜನ, ಒಂದು ಐನೂರು ಜನ ಸಿಗ್ತೀವಿ. ಐನೂರು ಜನ ಐದು ಐದು ಲಕ್ಷ ಜನರಿಗೆ ಸಂಪೂರ್ಣ ಸೇವೆ ಮಾಡೋಕ್ಕಾಗುತ್ತಾ? ಆಗಲ್ಲ.
ಎಮರ್ಜೆನ್ಸಿ ಅಂದ್ರೆ ಬರುವಾಗ ನೀವು ಕೈ ಜೋಡಿಸ್ಲೇಬೇಕು, ನೀವು ಯಾರನ್ನೂ ಕಾಯಬಾರದು. ನಾವಲ್ಲ, as a basic human being ಪ್ರತಿಯೊಬ್ಬರು ಜವಾಬ್ದಾರಿ ತಗೊಳ್ಬೇಕು. ಇವರ ಕಡೆ ಹೇಳಬೇಕಲ್ಲ, ನಾವು ಹೋಗಿ ಒಂದು ಸಮಸ್ಯೆ ಆಗೋದಕ್ಕೆ ಸಾಧ್ಯನೇ ಇರ್ತದೆ. ಯಾರೋ ಒಬ್ಬರು ವಯಸ್ಸಾಗಿರೋರು, ಇಲ್ಲೆಲ್ಲ ಈ ಮನೆಯಲ್ಲಿ ನಾನು ಹತ್ತು ವರ್ಷದಾಗಿ ನೋಡ್ತಾ ಇದ್ದೀನಿ, ಇದು ಹಿಂಗೇನೇ ಇದೆ, ಇವತ್ತು ಏನೂ ಆಗಲ್ಲ, ನೀವು ಹೋಗಿ ಅಂದ್ರೆ ನಮ್ಮ ಕಡೆ ಹೇಳ್ತಾರೆ. ನಾವು ಬೈಯಕ್ಕಾಗುತ್ತಾ ಅವ್ರು ಹೋಗಿ? ಸೊ ನೀವು ಜೊತೆಗೆ ಬಂದು ಒಂದು ನಾಲ್ಕು ಜನ ಜೊತೆಗೆ ನಿಂತ್ಕೊಂಡು ಹೇಳುವಾಗ ಆಯ್ತು ಬಿಡಿ ಬರ್ತೀನಿ ಅಂದ್ರೆ ಬರ್ತಾರೆ, ಇಲ್ಲಾಂದ್ರೆ ಬರಲ್ಲ, ನಮ್ಮ ಜೊತೆಗೆ ಬರಲ್ಲ, ವಾದ ಮಾಡ್ಕೊಂಡು ಕುತ್ಕೊಂಡು ಬಿಡ್ತಾರೆ. ಇಲ್ಲಾಂದ್ರೆ ಪೊಲೀಸರು ಈ ಸ ತೊಂದರೆಯಲ್ಲಿ ಮಳೆಗಾಲದಲ್ಲಿ ನಮ್ಮ ಬಂದು ಹೊಡಿತಾ ಇದ್ದಾರೆ ನೋಡಿ ಅಂದ್ರೆ ಹೇಳ್ತಾರೆ. ಸೊ ಅದಕ್ಕೆ ನೀವು ಸ್ವಲ್ಪ ಲೀಡ್ ತಗೊಂಡು ನಮ್ಮ ಜೊತೆಗೆ ಬರಬೇಕು. ಯಾವುದೇ ಒಂದು ಎಲೆಕ್ಟ್ರಿಸಿಟಿ ಲೈನ್ ಬಿದ್ದು ಬಿಡ್ತದೆ, ಯಾರೋ ಎಲ್ಲಿಯೋ ಕಾಲ್ ಮಾಡ್ತಾರೆ ಅಂದ್ರೆ ನಾವು ವೆಯ್ಟ್ ಮಾಡಬೇಕಾ? ನಮ್ಮ ಕಣ್ಮುಂಚೆ ಒಂದು ಲೈನ್ ಬೀಳ್ತಾ ಇದೆ ಉದಾಹರಣೆಗೆ, ನಾವು ಏನು ಮಾಡಬೇಕಾ? ಪಕ್ಕದಲ್ಲಿ ಲೈನ್ ಮ್ಯಾನೋ ಯಾರೋ ಇದ್ದಾರೆ ಅಂದ್ರೆ ಕಾಲ್ ಮಾಡಬಾರ್ದು, ಇಲ್ಲ ಅಂದ್ರೆ ಅಲ್ಲಿ ನಿಂತು ಒಂದು ಹತ್ತು ನಿಮಿಷ ನಿಂತ್ಕೊಂಡು ಬೇರೆ ಯಾರೋ ಅದರಲ್ಲಿ ಸಿಕ್ಕಾಕೊಳ್ಬಾರ್ದು. ನಿಂತ್ಕೊಂಡು ಲೈವ್ ವೈರ್ ಇದಪ್ಪ, ಸ್ವಲ್ಪ ವೆಯ್ಟ್ ಮಾಡಿ, ಇನ್ ಇನ್ನೊಬ್ಬರು ಕಳಿಸಿ, ಯಾರೋ ಗೊತ್ತಿರೋರು ಬಂದಾದ್ಮೇಲೆ ಅವ್ರು ಕಳಿಸಿ ಅದು ಎಲೆಕ್ಟ್ರಿಸಿಟಿ ಲೈನ್ ಡಿಸ್ಕನೆಕ್ಟ್ ಆಗಿತ್ತಾ ನೋಡಿ ಆದ್ಮೇಲೆ ನಾವು ಹೋಗಬೇಕು. ಆ ಬೇಸಿಕ್ ಜವಾಬ್ದಾರಿ ಇದು. ಇದೆಲ್ಲ ನಾವು ಸ್ಥಳೀಯರು ಪ್ರತಿಯೊಬ್ಬರು ಜವಾಬ್ದಾರಿ ತಗೊಳ್ಬೇಕು. ನನ್ನ ಕಣ್ಮುಂಚೆ ಒಂದು ಆಕ್ಸಿಡೆಂಟ್ ಆಗುತ್ತಂದ್ರೆ ಉದಾಹರಣೆಗೆ ನಾನು ನಿಂತು ಎಸ್ ಪಿ ಇದ್ದೀನಿ, ಸಬ್ ಇನ್ಸ್ಪೆಕ್ಟರ್ ನೋಡ್ಕೊಳ್ತಾ ಅಂದ್ರೆ ನೋಡಲ್ಲ, ಹೋಗಲ್ಲ. ನಮ್ಮ ಕಣ್ಮುಂಚೆ ಒಂದು ಆಕ್ಸಿಡೆಂಟ್ ಆಯಿತು, ಒಂದು ಜೀವ ನಾವು ಇರುವಾಗ ಬದುಕಕ್ಕೆ ಆಗುತ್ತೆ, ನಾವು ಸೇಫ್ ಮಾಡೋಕ್ಕಾಗುತ್ತಂದ್ರೆ will send them. ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂದ್ರೆ ನಾವು ಕಾಯಬಾರ್ದು. ಸೊ ಅದೇ ರೀತಿಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳು, ಯಾವುದೇ ಒಂದು ಡಿಸಾಸ್ಟರ್ ಆಗುವ ಸಂದರ್ಭಗಳಲ್ಲಿ ಇಮಿಡಿಯೇಟ್ಲಿ ದಯವಿಟ್ಟು ರೆಸ್ಪಾಂಡ್ ಮಾಡಿ, ಸ್ಥಳೀಯರ ಜೊತೆ ಪರಿಚಯದಲ್ಲಿರಿ. ಬೋಟ್ ಇನ್ನೊಂದು ನಾವು ನಿಮ್ಮ ಟ್ಯಾಲೆಂಟ್ ರೆಸ್ಕ್ಯೂ ಆಪರೇಷನಲ್ಲಿ ಆಗೋ ದೊಡ್ಡ ಇಶ್ಯೂ ಏನಂದ್ರೆ, ನಾವೆಲ್ಲ ಎಮೋಷ್ನಲ್ ಆಗಿಬಿಡ್ತೀವಿ. ನೀರಲ್ಲಿ ಒಂದು ಮಗು ಅಲ್ಲಿ ಸಿಕ್ಕಾಕೊಂಡು ಬಿಡ್ತದೆ, ನೀರು ಕಾಲ್ಗೆ ಹೋಗ್ತಾ ಇದೆ, ಇನ್ನೂ ಸ್ವಲ್ಪ ಟೈಮಲ್ಲಿ ಅದು ಮಗುವನ್ನು ಹೋಗಿ ಬಿಡ್ತದೆ. ಇವನಿಗೆ ಈಚಾಡಕ್ಕೆ ಬರಲ್ಲ, ಎಮೋಷ್ನಲ್ ಆಗಿ ಬಂದ್ಬಿಡ್ತಾನೆ. ಇವನ ಹಿಡಿಯೋದಕ್ಕೆ ಇನ್ನೂ ನಾಲ್ಕು ಜನ ಬೇಕು. ನಾವು ಎಮೋಷ್ನಲಿ ಕೆಲಸ ಮಾಡ್ತೀವಿ. ಸೊ ಆ ಎಮೋಷ್ನಲ್ ಯಾವಾಗಲೂ ಇರಬಾರ್ದು. ಈಚಾಡಕ್ಕೆ ಬರ್ತದಾ, ಆಯಿತು ಹೋಗಿ ಒಂದು ಎರಡು ಜನ ಸೇರಿಕೊಂಡು ರೋಪ್ ಇಟ್ಕೊಂಡು ಸೇಫಾಗಿ ನೀವು ಹೋಗಬೇಕು. ಇಲ್ಲ ಅಂದ್ರೆ ನಾವು ಹೀರೋಯಿಸಮ್ ಮಾಡಬಾರ್ದು ಯಾವಾಗಲೂ. Yes, we have to help people, ಇದೆಲ್ಲ ಮಾಡಬೇಕು. ನಮಗೆ ಗೊತ್ತಿಲ್ಲದೆ ಕೆಲಸವನ್ನು ನಾವು ಲೈವ್ ವೈರನ್ನು ಹೋಗಿ ನೀವು ಮಗು ಇದಂದ್ರೆ ನೀವು ಕೈಯಲ್ಲಿ ತೊಗೊಂಡು ಇಟ್ಕೊಳ್ಳೋಕ್ಕಾಗುತ್ತಾ? ಬಟ್ ನಮ್ಮವ್ರು ಮಾಡ್ತೀವಿ. ಹೆಂಗೆ ಮಾಡ್ತೀವಿ? ಈಚಾಡಕ್ಕೆ ಬರಲ್ಲ, ಇವನು ಹೋಗಿ ಸೀದಾ ಹೋಗ್ತಾನೆ, ಏನಾಗುತ್ತಂದ್ರೆ ಪರವಾಗಿಲ್ಲ, ಆ ಜೀವನ ಕೊಡ್ತೀನಿ, ಇವನ್ ಜೀವನ ಕೊಡ್ತಾನೆ. ನಾವು ಇನ್ನೂ ನಾಲ್ಕು ಜನ ಆ ಮಗುವನ್ನು ಒಬ್ಬರು ತಗೊಂಡು ಬಂದ್ಬಿಡಬಾರ್ದ, ಇವನ್ನ ನಾವು ಇಟ್ಕೊಂಡು ಬರೋದಕ್ಕೆ ಇನ್ನೂ ನಾಲ್ಕು ಜನ ನಮಗೆ ಬೇಕಾಗುತ್ತದೆ.
ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಾರಿಕೆ ದಿನೇಶ್ ಕುಮಾರ್ ಮಾತನಾಡಿ, ತುರ್ತು ಸಂದರ್ಭಗಳಲ್ಲಿ ಕಂಟ್ರೋಲ್ ರೂಂ ಸಂಖ್ಯೆ ಒಂದು ಒಂದು ಎರಡಕ್ಕೆ ಕರೆ ಮಾಡಿದ್ರೆ ಪೊಲೀಸರು ತಕ್ಷಣ ಸ್ಪಂದಿಸುತ್ತಾರೆ. ಪ್ರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೀಟ್ ವ್ಯವಸ್ಥೆ ಇದ್ದು ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ ಎಂದರು. ಮಡಿಕೇರಿಯ ರಸ್ತೆಗಳು ಕಿಷ್ಕಿಂಧೆಯಿಂದ ಕೂಡಿದೆ. ಹೀಗಿದ್ದಾಗ ಮನೆಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದವರು ರಸ್ತೆ ಬದಿಗಳಲ್ಲಿ ವಾಹನ ನಿಲ್ಲಿಸುತ್ತಾರೆ. ಇದರಿಂದ ಇತರೆ ವಾಹನಗಳಿಗೂ ಸಾರ್ವಜನಿಕರಿಗೂ ಸಮಸ್ಯೆಯಾಗ್ತಿದೆ. ನಗರದಲ್ಲಿ ಪಾದಚಾರಿ ಮಾರ್ಗವೂ ಸರಿಯಿಲ್ಲ. ಮುಂದಿನ ದಿನಗಳಲ್ಲಿ ಪಾರ್ಕಿಂಗ್ ಸಮಸ್ಯೆ ತಡೆಗಟ್ಟುವ ನಿಟ್ಟಿನಲ್ಲಿ ಸಭೆ ಕರೆಯಲಾಗುವುದು ಎಂದರು.
ಎಷ್ಟು ಸಂಖ್ಯೆಯಲ್ಲಿ ವಾಹನಗಳು ಮಡಿಕೇರಿಗೆ ಬರ್ತಾ ಇದೆ ಅಂತ ಅನ್ನುವಂಥದ್ದನ್ನು ಕೂಡ ನಾವೆಲ್ಲರೂ ಗಮನ ಹರಿಸ್ತಾ ಇದ್ದೀವಿ.
ಅದೇ ರೀತಿಯಾಗಿ ಮಡಿಕೇರಿಯ ರಸ್ತೆಗಳು ಎಷ್ಟು ಕಿಷ್ಕಿಂದವಾಗಿರುವಂತಹ ರಸ್ತೆಗಳು, ಸಣ್ಣ ರಸ್ತೆಗಳು, ಎಲ್ಲರ ಮನೆಯಲ್ಲಿ ಬಹುಶಃ ಒಂದು, ಎರಡು, ಮೂರು, ನಾಲ್ಕು ವಾಹನಗಳು ಇದ್ದಾವೆ. ಮನೆಯಲ್ಲಿ ಯಾವುದೇ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಎಲ್ಲರೂ ರಸ್ತೆಯಲ್ಲಿ ತಂದು ನಿಲ್ಲಿಸುವಂಥದ್ದು. ಸೊ ಹಾಗಾಗಿ ಈ ಎಲ್ಲ ಕಾರಣಗಳಿಂದ ಮಡಿಕೇರಿ ನಗರದ ರಸ್ತೆಗಳಲ್ಲಿ ವಾಹನಗಳಲ್ಲಿ ಒಂದು ಕಡೆ ನಾವು ಹೇಳೋದಾದ್ರೆ, ಇನ್ನೊಂದು ನಡ್ಕೊಂಡು ಹೋಗುವಂಥದ್ದು ಫುಟ್ಪಾತ್ ಕೂಡ ಎಲ್ಲೂ ಇಲ್ಲ. ಬಹಳ ಕಷ್ಟ ನಡ್ಕೊಂಡು ಹೋಗುವಂಥದ್ದು ಮಡಿಕೇರಿ ನಗರದಲ್ಲಿ ಅಂತಂದ್ರೆ ಬಹಳ ಕಷ್ಟ. ಹಾಗಾಗಿ ಈ ಒಂದು ಸಭೆಯಲ್ಲಿ ನನ್ನ ಒಂದು ವಿನಂತಿ ಏನಂತಂದ್ರೆ, ಪ್ರತಿಯೊಬ್ಬ ನಾಗರಿಕರು ಕೂಡ ಜವಾಬ್ದಾರಿಯುತವಾಗಿ ವಾಹನಗಳನ್ನ ನಾವು ಎಲ್ಲಾದ್ರೂ ನಿಲ್ಲಿಸಿದ್ರೆ ಬಹುಶಃ ಅದು ಇನ್ನೊಂದು ವಾಹನ ಸವಾರರಿಗೆ ವಾಹನಕ್ಕೆ ಸಮಸ್ಯೆ ಆಗೋದಿಲ್ಲ, ಆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಂತಹ ಜನರಿಗೆ ಸಮಸ್ಯೆ ಆಗೋದಿಲ್ಲ ಅಂತನ್ನುವಂಥದ್ದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ನಮ್ಮ ವಾಹನಗಳನ್ನು ಪಾರ್ಕಿಂಗ್ ಮಾಡಬೇಕಾಗತ್ತೆ. ರಸ್ತೆ ತುಂಬ ರಸ್ತೆ ಸಣ್ಣದಿದೆ, ಒಂದು ಬದಿಯಲ್ಲಿ ಆಲ್ರೆಡಿ ಪಾರ್ಕಿಂಗ್ ಆಗಿದೆ, ಪುನಃ ಇನ್ನೊಂದು ವಾಹನವನ್ನ ಪ್ಯಾರಲಲ್ ಆಗಿ ಅದೇ ರಸ್ತೆಯಲ್ಲಿ ನಿಲ್ಲಿಸೋದು ಎಷ್ಟರ ಮಟ್ಟಿಗೆ ಸರಿ? ಸೊ ಈ ಕೆಲವೊಂದು ವಿಚಾರಗಳನ್ನ ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಅರುಣ್ ಅವರು ಹೇಳಿದ ಹಾಗೆ ಕೆಲವು ಕಡೆ ಪೇಯ್ಡ್ ಪಾರ್ಕಿಂಗ್ ಕೂಡ ಮಾಡಿದ್ರೆ ಒಳ್ಳೆಯದು. ಅದು ಮುಂದಿನ ದಿನದಲ್ಲಿ ಮುಂದೆ ನಾವು ಈ ಪಾರ್ಕಿಂಗಿಗೆ ಸಂಬಂಧಪಟ್ಟ ಹಾಗೆ ನಾವು ಸಭೆಯನ್ನು ಕರಿತೀವಿ, ಆ ಸಂದರ್ಭದಲ್ಲಿ ಅದನ್ನು ಮಾತನಾಡ್ತಾ ಅಂತ ಹೇಳಿ ಮಾತಾಡೋಣ ಅಂತ ಹೇಳ್ತಾ.
ಜಿಲ್ಲಾ ವಿಪತ್ತು ನಿರ್ವಹಣಾ ಪರಿಣಿತರಾದ ಅನನ್ಯ ವಾಸುದೇವ್ ಮಾತನಾಡಿ, ಭೂಕುಸಿತ, ಗುಡ್ಡ ಕುಸಿತಕ್ಕೂ ಮುನ್ನ ಬೋರ್ವೆಲ್ನಲ್ಲಿ ಕೆಂಬಣ್ಣದ ನೀರು ಬರುತ್ತದೆ. ಆಗಲೇ ಎಚ್ಚೆತ್ತುಕೊಂಡು ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. ವರ್ಷದಿಂದ ವರ್ಷಕ್ಕೆ ಭೂಮಿಯ ಬಿರುಕು ಹೆಚ್ಚುತ್ತಾ ಹೋದರೆ ಭೂಕುಸಿತದ ಮುನ್ಸೂಚನೆ ಎನ್ನಬಹುದು. ಭೂಮಿಯೊಳಗಿನಿಂದ ನೀರು ಹರಿಯುವ ಶಬ್ದವು ಅಪಾಯದ ಸೂಚನೆ ನೀಡುತ್ತದೆ ಎಂದರು.
ಈಗ ಮೊದಲನೇದಾಗಿ ನಾನು ಭೂಕುಸಿತ. ಭೂಕುಸಿತ ಸಡನ್ ಆಗಿ ಆಗೋದಕ್ಕೂ ಮುಂಚೆ ಕೆಲವೊಂದು ವಾರ್ನಿಂಗ್ಸ್ ನಮಗೆ ಕೊಡುತ್ತೆ. ಮೊದಲನೇದು, ನಿಮ್ಮ ಮನೆಗಳಲ್ಲಿ ಬೋರ್ವೆಲ್ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಬೋರ್ವೆಲ್ನಲ್ಲಿ ಕೆಂಪಾದ ನೀರು ಇದ್ದಕ್ಕಿದ್ದಂಗೆ ಬರಕ್ ಶುರು ಆಯ್ತು ಅಂತ ಹೇಳಿದ್ರೆ ಪ್ರಿಪೇರ್ your self. ಗುಡ್ಡದ ಮೇಲೆ ಎಲ್ಲೋ ಒಂದ್ ಕಡೆ ಮಣ್ಣು ಸವಿತಾ ಇದೆ, ಒಳಗಡೆನೆ ಕುಸಿತ ಆಗ್ತಾ ಇದೆ ಅಂತ. ನಮಗೇನು ಹೊರಗಡೆ ಬರೆ ಕುಸಿಯೋದು ಅದು ಬೇರೆ, ಗುಡ್ಡ ಒಳಗಡೆನೂ ಕುಸಿಯುತ್ತೆ, ಆಯ್ತಾ? ಆ ಗುಡ್ಡ ಒಳಗಡೆ ಕುಸಿದ ಮೇಲೆ ಹೊರಗಡೆ ಕುಸಿಯೋದು. ಸೊ ಅದೊಂದು ಇಂಡಿಕೇಶನ್, ಅವಾಗ ನಮಗೆ ಮಾಹಿತಿ ಕೊಡಿ. ಎರಡನೇದು, ಭೂಮಿ ಇದ್ದಕ್ಕಿದ್ದಂಗೆ ಬಿರುಕು ಬಿಡುತ್ತೆ. ಆಗಲೇ ಬಿರುಕು, ಆ ಬಿರುಕು ದೊಡ್ಡದಾಗ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ಈ ವರ್ಷ ಐದು ಸೆಂಟಿಮೀಟರ್ ಇರುತ್ತೆ, ಮುಂದಿನ ವರ್ಷ ಹತ್ತು ಸೆಂಟಿಮೀಟರ್ ಆಗುತ್ತೆ, ಅದ್ರ ಮುಂದಿನ ವರ್ಷ ಅರ್ಧ ಅಡಿ ಆಗುತ್ತೆ. ಸೊ ಈ ತರ ಗ್ರೋತ್ ನಿಮ್ಮಲ್ಲಿ ಎಲ್ಲೋ ಒಂದ್ ಕಡೆ ಆ ಕಡೆ ಹೋಗಿದ್ದಾಗ, ನಿಮ್ಮ ಮನೆ ಭಾಗಗಳಲ್ಲಿ ಅಥವಾ ನೀವಿರೋ ಪ್ರದೇಶಗಳಲ್ಲಿ ಆ ಥರ ಇತ್ತು ಅಂದಾಗ ನಮ್ಮ ಕಂಟ್ರೋಲ್ ರೂಮ್ಗೆ ಮಾಹಿತಿಯನ್ನು ಕೊಡಿ. ನಾವು ಆವಾಗ ಸ್ಥಳ ಪರಿಶೀಲನೆ ಮಾಡ್ತೀವಿ. ಇಲ್ಲ ತಜ್ಞರನ್ನ ಕರೆಸ್ಬೇಕು ಅಂತಂದ್ರೆ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಅವ್ರನ್ನೂ ಕೂಡ ಕರೆಸ್ತೀವಿ. ಮೂರನೇದು, ಎಲ್ಲೋ ಒಂದ್ ಕಡೆ ಭೂಮಿ ಒಳಗಿಂದ ನೀರು ಹರಿತಿರೋ ಶಬ್ದ ಬರ್ತಾ ಇದೆ, ಭೂಮಿ ಒಳಗಡೆ ಗುಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವಲ್ಪ ಕಂಪ್ಲೇಂಟ್ಸ್ ಇತ್ತು. ಸೊ ಆ ಥರದ್ದಿದ್ರು ಕೂಡ ನಮಗೆ ಮಾಹಿತಿಯನ್ನ ಕೊಡಿ, ಸೊ ನಮಗೆ ಸ್ವಲ್ಪ ಟೈಮ್ ಸಿಗ್ತಾ ಹೋಗ್ತದೆ. ಇನ್ನು ಪ್ರವಾಹಕ್ಕೆ ಅಂತ ನಾವು ಸಂದರ್ಭದಲ್ಲಿ ಅಂತ ಬಂದ್ವಿ ಅಂತ ಹೇಳಿದ್ರೆ, ಪ್ರವಾಹ ಈಗ ಎರಡು ತರ ಆಗ್ತಿರೋ, ಒಂದು ಅರ್ಬನ್ ಫ್ಲಡ್, ನಮ್ಮದು ಸಿಟಿ ಒಳಗಡೆ ಆಗ್ತಿರೋ ಫ್ಲಡ್ ಬೇರೆ, ನದಿ ಪಾತ್ರದಲ್ಲಿ ಆಗ್ತಿರುವಂತಹ ಫ್ಲಡ್ ಬೇರೆ. ಈ ನದಿ ಪಾತ್ರದ ಒಂದು ಫ್ಲಡ್ ಏನಿದೆ ಅದನ್ನ ನಾವು ನಿರಂತರವಾಗಿ ನಾವು ಮಾನಿಟರ್ ಮಾಡ್ತಾನೆ ಇದ್ದೀವಿ. ಎರಡ್ ಸಾವಿರದ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಈ ಟೈಮಲ್ಲಿ ಕುಶಾಲನಗರದಲ್ಲಿ ಫ್ಲಡ್ ಆಗಿರೋದು ಹೊರತುಪಡಿಸಿದ್ರೆ ಮೇಜರ್ ಫ್ಲಡ್ ಕುಶಾಲನಗರದಲ್ಲಿ ಆಗಿಲ್ಲ. ಅದನ್ನ ನಾವು ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ತುಂಬಾನೇ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀವಿ. ಭಾಗಮಂಡಲ, ನಾಪೋಕ್ಲು ಈ ಭಾಗದಲ್ಲಿ ಎಷ್ಟು ಮಳೆ ಬೀಳ್ತಾ ಇದೆ, ಕಾವೇರಿ ನದಿ ಯಾವ ತರ ಇದೆ, ರೈಸ್ ಆಗ್ತಾ ಇದೆ, ಅದನ್ನ ನೋಡ್ಕೊಂಡು ಹಾರಂಗಿಯಿಂದ ನಾವು ನೀರನ್ನ ಬಿಡ್ಬೇಕಾ ಬೇಡವಾ ಅಂತ ಬಫರ್ ಇಟ್ಕೊಂಡು, ಗ್ಯಾಪ್ ಇಟ್ಕೊಂಡು ಕಾವೇರಿ ನದಿ ಪಾಸ್ ಆದ್ಮೇಲೆ ನಾವು ಹಾರಂಗಿಯಿಂದ ವಾಟರ್ ಬಿಡ್ತಾ ಇದ್ದೀವಿ. ಈ ಕಳೆದ ನಾಲ್ಕು ವರ್ಷದಿಂದ ನಮಗೆ ಮೇಜರ್ ಫ್ಲಡ್ಸ್ ಕುಶಾಲನಗರದಲ್ಲಿ ಆಗಿಲ್ಲ. ಇದು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಮತ್ತೆ ನಮ್ಮೆಲ್ಲ ಜಿಲ್ಲಾಡಳಿತದಿಂದ ಆಗಿರುವಂತಹ ಒಂದು ಕೆಲಸ, ನಮ್ಮ ಕಂಟ್ರೋಲ್ ರೂಮ್ ಕಡೆಯಿಂದ ಆಗಿರುವಂಥದ್ದು. ಸೊ ಈ ತರ ಕೂಡ ನಾವು ಒಂದು ಮೆಷರ್ಸ್ನ ತಗೋತಿದೀವಿ. ಆದ್ರೆ ಅರ್ಬನ್ ಫ್ಲಡ್ ಎಲ್ಲಾಗ್ತಿದೆ ಅಂತ ಹೇಳಿದ್ರೆ, ಒಂದು ಬ್ರಿಡ್ಜ್ ತರ ಇರುತ್ತೆ, ಕೆಳಗಡೆ ವೆಂಟ್ಸ್ ಇರುತ್ತೆ, ವೆಂಟ್ ಅಲ್ಲಿ ಕಸ ಸೇರ್ಕೋತಾ ಇದೆ. ಮನೆಯ ಡೊಮೆಸ್ಟಿಕ್ ವೇಸ್ಟ್ಗಳನ್ನು ಎತ್ಬಿಟ್ಟು ರಾಜಕಾಲುವೆಗೆ ಎಸ್ಬಿಡೋದು. ಇದು ರಾಜಕಾಲುವೆ ಕ್ಲೀನ್ ಮಾಡಿದ್ರು ಕೂಡ ವೆಂಟ್ಗಳಲ್ಲಿ ಹೋಗಿ ಜಾಮ್ ಆಗಿ ಅಲ್ಲಿಂದ.
ಮಡಿಕೇರಿ ತಾಲೂಕು ಕಚೇರಿಯ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಎರಡು ಏಳು ಎರಡು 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 ಎಂಟು ಮೂರು ಒಂಬತ್ತು ಆರಕ್ಕೆ ಕರೆ ಮಾಡಿ ಮಾಹಿತಿ ನೀಡುವಂತೆ ಮಡಿಕೇರಿ ಹೋಬಳಿ ಕಂದಾಯ ಅಧಿಕಾರಿ ತಿಳಿಸಿದಾಗ ಕರೆ ಮಾಡಿದ್ರೆ ಯಾರೂ ಸ್ಪಂದಿಸಲ್ಲವೆಂದು ಹಲವರಿಂದ ಅಸಮಾಧಾನ ವ್ಯಕ್ತವಾಯಿತು. ಈ ವೇಳೆ ಜಿಲ್ಲಾಡಳಿತದ ಸಹಾಯವಾಣಿ ಸೊನ್ನೆ ಎಂಟು ಎರಡು ಏಳು ಎರಡು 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 ಒಂದು ಸೊನ್ನೆ ಏಳು ಏಳು ಅಥವಾ ಎರಡು ಎರಡು ಒಂದು ಸೊನ್ನೆ ಒಂಬತ್ತು ಒಂಬತ್ತು ಸಂಖ್ಯೆಯನ್ನು ಸಂಪರ್ಕಿಸುವಂತೆ ಅನನ್ಯ ವಾಸುದೇವ್ ತಿಳಿಸಿದರು. ಸಭೆಯಲ್ಲಿ ಸಶಸ್ತ್ರ ಮೀಸಲು ಪೊಲೀಸ್ ಪಡೆಯ ಚೆನ್ನನಾಯಕ್, ಅಗ್ನಿಶಾಮಕ ಅಧಿಕಾರಿ ಶೋಭಿತ್, ಜಿಲ್ಲಾ ಗುಪ್ತದಳ ನಿರೀಕ್ಷಕ ಮೇದಪ್ಪ, ವೃತ್ತ ನಿರೀಕ್ಷಕ ಚಂದ್ರಶೇಖರ್ ಮತ್ತಿತರರು ಇದ್ದರು.